ಬಸವರಾಜ್ ಅವ್ರ ನಂಬರ್ ಕೊಟ್ರಿ.
ಗುಲ್ಬರ್ಗದಿಂದ ಹೇಳ್ರಿ.
ಹಾ.
ಹೇಳ್ರಿ ಅಣ್ಣ.
ಅದ ರೀ, ಇವ್ರದ್ದು ಕಟ್ಕೊನೋ ರೊಕ್ಕ ದುಡ್ಡು ತುಂಬ್ಕೊನೋರ್ದು ಕಾಟ ಜಾಸ್ತಿ ಆಗಿಬಿಟ್ಟೈತಿ ಸರ್. ಏನ್ ಮಾಡ್ಬೇಕ್ರಿ ಅವ್ರು?
ಯಾ ಯಾ ಯಾರ್ದು ಹೇಳ್ರಿ? ಫೈನಾನ್ಸ್ ಧರ್ಮಸ್ಥಳ ಸಂಘ?
ಇದು ಧರ್ಮಸ್ಥಳ ರೀ ಸರ್.
ಧರ್ಮಸ್ಥಳ ಸಂಘದವರಾ?
ಹಾ ಸರ್.
ಅಲ್ಲ, ಏನಾಗಿದೆ ನಿಮ್ಮ ಸಮಸ್ಯೆ? ಏನು ಕಟ್ಟು ಕಟ್ಟು ಅಂತದಾರ ಏನು?
ಕಟ್ಟು ಕಟ್ಟ ಅಂತ ಹೇಳಿ ಮನೆ ಹತ್ರನ ಕುಂದಿರ್ತಾರೆ. ಇಲ್ಲ, ನಮ್ದು ಉಳಿತಾಯ ಬರ್ಬೇಕ್ರಿ ಅದ್ರಾಗ.
ಹಾಂ ಹೌದಾ? ನಿಮ್ಮ ಸಾಲ ಇದೆಯಾ ಸರ್?
ಉಳಿತಾಯ ಉಳಿತಾಯ ಮೈಕ್ರೋ ಬಜೆಟ್ ಎಲ್ಲ ಬರ್ಬೇಕ್ರಿ. ಅದನ್ನ ಕೊಡ್ರಿ, ನಾವು ದುಡ್ಡು ಕಟ್ತೇವ ಅಂದ್ರನು ಇಲ್ಲ, ಅದು ಬರೋವಾಗ ಬರ್ತೈತಿ, ನೀವು ದುಡ್ಡು ಕಟ್ಟು ಫಸ್ಟ್ ಅಂತಾರ್ರಿ ಅವ್ರ.
ಹಾಂ ಹಾಂ ಅಲ್ಲ, ಎಷ್ಟಿದೆ ಸಾಲ ನಿಮ್ಮದು?
ನಮ್ದು ಸರ್ ಇರ್ಬೋದ್ರಿ ಒಂದ್ ನಲ್ವತ್ತೈದ್ ಸಾವಿರ ಐವತ್ ಸಾವಿರ ಇರ್ಬೋದ್ರಿ. ಅದ್ರಾಗ ಕಟ್ಟವ್ರಿ, ಇಷ್ಟು ತನ ಚಲೋ ಕಟ್ಟವ್ರಿ.
ಹಾಂ ಹಾಂ
ಈಗ ಸ್ವಲ್ಪ ಕಟ್ಟಾಗ ಆಗ್ತಿಲ್ಲ ಅಂತೇಳಿ ಹೇಳಿದ್ರೆ ಕೇಳವಲ್ರಿ. ಸ್ವಲ್ಪ ಟೈಮ್ ಕೊಡೋದ್ರುನು ಕೊಡ್ತಾ ಇಲ್ರಿ ಅವ್ರು.
ಅಲ್ಲ ಅಣ್ಣ, ಮೇನ್ ಅವ್ರಿಗೆ ಆರ್ ಬಿ ಐ ಲೈಸೆನ್ಸ್ ಇದೆಯಾ ಅಂತ ಕೇಳ್ಬೇಕು. ಈ ಪರ್ ಟಾರ್ಚರ್ ಕೊಡ್ತಾ ಇದೀರಲ್ಲ ನೀವು, ನಿಮ್ಗೆ ಆರ್ ಬಿ ಐ ಲೈಸೆನ್ಸ್ ಇದೆಯಾ ಅಂತ ಕೇಳ್ಬೇಕಣ್ಣ.
ಹಾ. ಆರ್ ಬಿ ಐ ಲೈಸೆನ್ಸ್ ರೀ?
ಹೌದು, ಆರ್ ಬಿ ಐ ಲೈಸೆನ್ಸ್ ಇರ್ಬೇಕು. ಮತ್ತೆ ವಾರ ವಾರ ವಸೂಲಿ ಮಾಡಕ್ ಬರ್ತಾರಲ್ವಾ?
ಹಾ ರೀ.
ಆರ್ ಬಿ ಐ ಲೈಸೆನ್ಸ್ ಅಂತ ಕೇಳಿ.
ಹಾ.
ಆ ಉಳಿತಾಯ ಯಾವ ಅಕೌಂಟಲ್ಲಿ ಜಮೆ ಆಗ್ತಿದೆ
ಹಾ.
ಹಾಂ ಅದೊಂದು ಕೇಳಿ, ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಒಂದು ಕೇಳಿ.
ಹಾ.
ಹ್ಞೂ, ಇಷ್ಟು ಮೂರು ದಾಖಲಾತಿ ಕೊಟ್ಟರೆ ನಾವು ಕಟ್ಟಕ್ಕೆ ರೆಡಿ, ಇಲ್ಲಾಂದ್ರೆ ಕಟ್ಟೋದಿಲ್ಲ ಅಂತ ಹೇಳ್ರಿ. ಸೊ ಮನೆ ಹತ್ರ ಬಂದರೆ ವೀಡಿಯೋ ಮಾಡ್ಕೊಳ್ಳಿ.
ಮನೆ ಹತ್ರ ಅದಾರಿ ಈಗ. ಮನೆ ನಾ ಹೊರಗ್ ಬಂದ್ ಫೋನ್ ಮಾಡಿದ್ ನಿಮಗ್, ಮನೆ ಒಳಗ ಕುಂತಾರ್ರಿ ಅವ್ರು.
ಹಾಂ, ವೀಡಿಯೋ ಮಾಡ್ಕೊಳ್ಳಿ ಅಣ್ಣ, ವೀಡಿಯೋ ಮಾಡ್ಕೊಳ್ಳಿ, ವೀಡಿಯೋ ಮಾಡ್ಕೊಳ್ಳಿ ಅಣ್ಣ.
ಓಕೆ.
ಹಾಂ, ವೀಡಿಯೋ ಮಾಡ್ಕೊಂಡು ನನಗೆ ಕಳಿಸಿ, ನಾನು ಪ್ರಸಾರ ಮಾಡ್ತೀನಿ.
Okay okay sir.
ಹಾಂ, ಮತ್ತೇನು ನೀವೇನು ಅವಾಚ್ಯ ಶಬ್ದದಿಂದ ಭಯಕ್ಕೆ ಹೋಗಬೇಡಿ. ನೀವು ಇಷ್ಟೇ ದಾಖಲಾತಿ ಕೇಳಿ. ನಾವೊಂದು ಪಿ ಆರ್ ಕೆ ಕಟ್ಟಿದ್ವಲ್ಲ, ಪಿ ಆರ್ ಕೆ ಬಾಂಡ್ ಕೇಳಿ.
ಹಾ. ಹಾ.
ಎಲ್ ಐ ಸಿ ಕಟ್ಟಿದ್ರಾ ನೀವು micro budget ಅಂತ?
L I C micro budget ಮಾಡಿದ್ವಿ ಸರ್.
ಮತ್ತು ಅದ್ರ ಅದ್ರದ್ದು ಇದು ರೆಸಿಪ್ಟ್ ಕೇಳ್ರಿ. ಒರಿಜಿನಲ್ ಬಾಂಡ್ ಮಾರ್ಚ್ ತಿಂಗಳಿಂದ ಸುಗ್ರೀವಾಜ್ಞೆ ಪ್ರಕಾರ ಯಾವುದೋ ಅಡಮಾನ ಇಟ್ಕೊಂಬಂಗಿಲ್ಲ ಅಂತ ಹೇಳಿದ್ದಾರೆ. ಅದು ಇಟ್ಕೊಂಡಿರೋದು ತಪ್ಪು, ಹಾಗಾಗಿ ಅದನ್ನ ಕೊಡ್ರಿ ಅಂತ ಕೇಳಿ.
ಹಾ. ಓಕೆ.
ಹಾಂ, ಇಲ್ಲರೇ ಕೊಡೋಕ್ಕಾಗಲ್ಲ ಸಾಲ ಕ್ಲೋಸ್ ಆದ್ಮೇಲೆ ಅಂತ. ಸರಿ ಆಯ್ತು, ಅದ್ರ ರೆಸಿಪ್ಟನ್ನು ಕೊಡ್ರಿ ಅಂತ ಕೇಳಿ. ಈ ಬ್ಯಾಂಕಿಂದ ನಮ್ದು ಯಾವ ಬ್ಯಾಂಕಲ್ಲಿ ಸಾಲ ಐತೆ ಅದ್ರ ಸ್ಟೇಟ್ಮೆಂಟ್ ಕೊಡ್ರಿ ನಮಗೆ.
ಹಾ. ಆಯ್ತು.
ಇವು ಇವು ಮೂರು ದಾಖಲಾತಿ ಕೇಳಿ, ಅದನ್ನ ವಿಡಿಯೋ ಮಾಡ್ಕೊಳ್ಳಿ ಅವ್ರು ಬಂದಿರತಕ್ಕಂಥದ್ದನ್ನ.
ಓಕೆ.
ಇಲ್ಲ ನಿಮ್ಗೆ ಮಾತಾಡೋಕ್ಕಾಗಲ್ಲ ಅಂದ್ರೆ ಅವ್ರ ಅವ್ರ ಕೈಯಲ್ಲಿ ಕೊಡ್ರಿ, ನಾನು ಕೇಳ್ತೀನಿ.
ಒಂದೇ ಸೆಕೆಂಡ್ ಸರ್, ಅಲ್ಲಿ ಹೋಗಿ ಫೋನ್ ಮಾಡ್ತೇನೆ ರೀ ನಿಮ್ಗೆ.
ಹಾಂ ಸರಿ ಆಯ್ತು ರೀ, ಫೋನ್ ಮಾಡಿ.
ಓಕೆ.
ಹಾಂ ಓಕೆ.
ಹಾಂ.
ಹಾಂ ಕೊಡಪ್ಪ.
ಯಾರು ಯಾರು ಹೇಳಿ?
ಮಾತಾಡಿ.
ಹ? ನಿಮ್ಮ ಅಣ್ಣ ಯಾರು? ಹಲೋ.
ಹಲೋ ಮೇಡಮ್ ಅವರ ನಮಸ್ಕಾರ.
ನಮಸ್ಕಾರ ಸರ್, ಯಾರು ಮಾತಾಡ್ತಿರೋದು?
ಮೇಡಮ್ ಅವರ, ನಾವು ಜ್ವಾಲಾಮುಖಿ ನ್ಯೂಸ್ ಕಡೆಯಿಂದ.
ಎಲ್ಲಿಂದ?
ಜ್ವಾಲಾಮುಖಿ ನ್ಯೂಸ್ ಮೇಡಮ್ ಅವರೇ.
ಎಲ್ಲಿಯವರು?
ಮೇಡಮ್ ಅವರೇ, ಎಲ್ಲಾರ ಆದ್ರೆ ನಿಮಗೆ ನಾವು ಬೆಂಗಳೂರಿಂದ.
ಹಾ, ಬೆಂಗಳೂರಿಂದ ಮಾತಾಡ್ತಿದ್ದೀರಿ. ಏನು ಈಗ ಇವ್ರು ಏನಂತ ಹೇಳಿದ್ದಾರೆ ನಿಮಗೆ?
ಮೇಡಮ್ ಅವರೇ, ಹಗಲೆಲ್ಲ ಮನೆ ಹತ್ರ ಬರ್ತಾ ಇದಾರೆ ಧರ್ಮಸ್ಥಳ ಸಂಘದವರು, ದಾಖಲಾತಿ ಕೇಳಿ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನೀವು ದಾಖಲಾತಿ ಕೊಡ್ಬೋದಲ್ವಾ ಮೇಡಮ್ ಅವರೇ?
ಒಂದ್ ನಿಮಿಷ, ಸಂಘ ಡಿ ಗ್ರೇಡ್ಗೆ ಹೋದ್ರೆ ಕೊಡ್ಬೋದಾ?
ಡಿ ಗ್ರೇಡ್ಗಲ್ಲ ಮೇಡಮ್, ನಾವು ಡಿ ಗ್ರೇಡ್ ಎ ಗ್ರೇಡ್ ಕೇಳ್ತಾ ಇಲ್ಲ. ನಿಮ್ದು ಆರ್ ಬಿ
ಒಂದ್ ನಿಮಿಷ ಸರ, ಒಂದ್ ನಿಮಿಷ. ಅವ್ರು ಈಗ ಲೋನ್ ತಕೊಂಡಿದ್ದಾರೆ ಒಂದ್ ಲಕ್ಷ, ಆಯ್ತಾ?
ಹ್ಞೂ
ಈಗಾಗ್ಲೇ ಮೂರ್ ನಾಲ್ಕ್ ತಿಂಗಳಾಯ್ತು, ಅವ್ರ ಅಮ್ಮನೂ ಕಟ್ತಾ ಇಲ್ಲ, ಅವರು ಕಟ್ತಾ ಇಲ್ಲ.
ಹೌದು, ಹಾಂ ಓಕೆ ಮೇಡಮ್ ಅವರೇ, ಈಗ ಯಾಕೆ ಕಟ್ತಾ ಇಲ್ಲ?
ಆಯ್ತು, ಅದ ಅದನ್ನೇ ನಾವು ಕೇಳ್ತಿದೀವಿ, ಯಾಕೆ ಕಟ್ತಾ ಇಲ್ಲ ಅಂದ್ರೆ ಈಗ ಸಂಘ ಡಿ ಗ್ರೇಡ್ಗೆ ಹೋಗಿದೆ, ಕಟ್ಟಿ ಅಂತಂದ್ರೆ ಈಗ ಕಟ್ಟಿ ಕ್ಲಿಯರ್ ಮಾಡ್ಕೊಂಡ್ರೆ ಅವ್ರ ಲಾಭಾಂಶ.
ಹ್ಞೂ ಅಲ್ಲ ಮೇಡಮ್ ಅವರೇ, ಮೇಡಮ್ ಅವರೇ, ಹಾಂ
ಒಂದ್ ನಿಮಿಷ, ನಾನು ಹೇಳೋದು ಕರೆಕ್ಟ್ ಕೇಳ್ಕೊಳ್ಳಿ ಸರ.
ಹಾಂ ಹೇಳಿ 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 ಹೇಳಿ.
ನಾನ್ ಹೇಳ್ತಾ ಇರೋದೇನು, ನಮ್ದು ರೂಲ್ಸ್ ಇದೆ.
ಹ್ಞೂ
ಏನಿದೆ, ಸಂಘ ಗ್ರೇಡ್ ಅಲ್ಲಿ ಇದ್ರೆ ಅವ್ರ ಲಾಭಾಂಶ ಏನಿದೆ ಅದು ಬರ್ತದೆ.
ಮೇಡಮ್,
ಸಂಘ ಗ್ರೇಡ್ ಕಳ್ಕೊಂಡ್ರೆ ಬ್ಯಾಂಕಿನವರು ಸಹ ಅದು ಡಿ ಗ್ರೇಡ್ಗೆ ಹೋಗಿದೆ, ಕೊಡಕ್ ಬರೋದಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಗ್ರೇಡ್ ತಂದ್ಕೊಂಡ್ರೆ ಅವ್ರದ್ದು ಏನ್ ಲಾಭಾಂಶ ಇದೆ ಅದು ನಾವು ಕೊಡ್ತೇವೆ. ಯಾಕೆಂದ್ರೆ ಒಂದೊಂದ್ ಲಕ್ಷ ಲೋನ್ ಸುಮ್ನೆ ಕೊಡ್ತಾರ ಬ್ಯಾಂಕಿನವರು?
ಸರಿ ಮೇಡಮ್ ಅವರೇ, ಮೇಡಮ್ ಅವರೇ ಮೇಡಮ್ ಅವರೇ ಆಯಿತು.
ಇಲ್ಲ ಅಲ್ಲ. ಹಾ ಹ್ಮ್
ಈಗ ಲಾಭಾಂಶ ಬೇಕಾಗಿಲ್ಲ, ನೀವು ಡಿ ಗ್ರೇಡ್ ಇರೋದಕ್ಕೆ ಲಾಭಾಂಶ ಕೊಡ್ತಿಲ್ಲ ಅಂತ ಹೇಳ್ತೀರಿ, ಓಕೆ ಒಪ್ಕೊಂತೀನಿ.
ಹಾ ಹೇಳಿ.
ಈಗ ಬ್ಯಾಂಕಿನ ಸ್ಟೇಟ್ಮೆಂಟ್ ಅಂತ ಕೊಟ್ಬಿಡಿ, ಬ್ಯಾಂಕ್ ಎಲ್ಲ ಸಾಲ ಕೊಟ್ಟಿರೋದು.
ಬ್ಯಾಂಕ್ ಹೌದು, ಬ್ಯಾಂಕ್ ಸಿ ಸಿ ಸ್ಟೇಟ್ಮೆಂಟ್ ಇಲ್ಲೇ ಉಂಟಲ್ಲ ಸರ್, ಬುಕ್ ಅಲ್ಲೇ ಹಾಕಿದ್ದಾರೆ.
ಆ ಎಲ್ಲಿ ಬುಕ್ ಬುಕ್ಕದ್ದು
ಅವ್ರ ಸಿ ಸಿ ನಂಬರ್ ಕೊಡ್ತೀನಿ, ಬ್ಯಾಂಕ್ ಆಫ್ ಬರೋಡಕ್ಕೆ ಹೋಗಿ ಕೇಳ್ಕೊಳ್ಳಿ ಅವರು.
ಮೇಡಮ್ ಅವರೇ, ನಮಗೆ ನಾವು
ಅವರು ಒಂದ್ ನಿಮಿಷ, ನಾನು ಹೇಳ್ತೇನೆ ಕೇಳಿ ಸರ್. ಇಲ್ಲಿ ನೀವ್ ಯಾರು ಮಾತಾಡ್ತಿದ್ದೀರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ನೀವು ಇಲ್ಲಿ ಸಿ ಸಿ ಬ್ಯಾಂಕ್ ಇದೆ, ಒಂದ್ ನಿಮಿಷ, ಸಿ ಸಿ ಅಕೌಂಟ್ ಇದೆ ಬ್ಯಾಂಕಿಂದು, ಆಯ್ತಾ?
ಮೇಡಮ್ ಅವರೇ, ನಾನು ಹೌದು ಹೌದು
ಸಂಘಕ್ಕೆ ಬ್ಯಾಂಕಿನ ಅಕೌಂಟ್ ಸಂಘಕ್ಕೆ ಮಾತ್ರ ಕೊಡೋದು, ಮೆಂಬರಿಗೆ ಕೊಡೋದಿಲ್ಲ ನಮ್ಮಲ್ಲಿ, ಹೌದಲ್ಲ?
ಹೌದು ಮೇಡಮ್ ಅವರೇ, ಸಂಘಕ್ಕೆ
ಈಗ ಒಂದ್ ನಿಮಿಷ, ನೀವು ಒಂದು ಸಂಘ ಇದ್ರಲ್ಲಿ ಬ್ಯಾಂಕ್ ಅಲ್ಲಿ ಲೋನ್ ತಗೋತೀರಿ, ನಿಮಗೆ ಸಪ್ರೇಟ್ ಅಕೌಂಟ್ಗೆ ಲೋನ್ ಬರ್ತದಾ ಇಲ್ಲ ನಿಮಗೆ ಸಪ್ರೇಟ್ ಆಗಿ ಪಾಸ್ಬುಕ್ ಕೊಡ್ತಾರಾ?
ಹೌದು ಮೇಡಮ್ ಅವರೇ, ನಮಗೆ ನಮಗೆ ಗ್ರೂಪ್ಗೆ ಕೊಡಿ ಮೇಡಮ್ ಅವರೇ, ಅವ್ರಿಗೆ ಗ್ರೂಪ್ಗೆ ಕೊಡಿ
ಇಲ್ಲ ಅಲ್ಲ. ಆ ಗ್ರೂಪ್ ಅಲ್ಲೇ ಸಿ ಸಿ ಅಕೌಂಟ್ ಇದೆ, ನಾನು ಆ ನಂಬರ್ ಕೊಡ್ತೀನಿ, ಅವ್ರು ತಗೊಂಡೋಗಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ವಿಚಾರಿಸ್ಲಿ. ಆ ಸಂಘದಲ್ಲಿ ಲೋನ್ ಎಷ್ಟಿದೆ, ಇವ್ರದ್ದು ಉಳಿತಾಯ ಎಷ್ಟಿದೆ, ಕಂತು ಎಷ್ಟಿದೆ, ಕೊಡ್ತಾರೆ ಡೀಟೇಲ್ಸ್.
ಮೇಡಮ್ ಅವರೇ. ಮೇಡಮ್ ನೀವು ತಂದು ಕೊಡ್ಬೇಕು ಮೇಡಮ್ ಅವರೇ, ನೀವು ತಂದು ಕೊಡ್ಬೇಕಾ, ನಿಮ್ಮ ಕೆಲಸ ಅದು.
ನಾನ್ ತಂದು ಕೊಡೋದಲ್ಲ, ಅವ್ರಿಗೆ ಅಷ್ಟು ಅನುಮಾನ ಇದೆಯಲ್ಲ, ನಿಮಗೆ ಅಷ್ಟು ಅನುಮಾನ ಇದೆಯಲ್ಲ, ನಾನು ಸಿ ಸಿ ನಂಬರ್ ಕೊಡ್ತೇನೆ, ಸಿ ಸಿ ನಂಬರ್ ಕೊಡ್ತೇನೆ.
ಹ್ಞೂ ಅನುಮಾನ ಹೌದು ಮೇಡಮ್ ಅವರೇ, ನೀವು ಮೇಡಮ್ ಅವರೇ ನೀವು
ಅಕೌಂಟ್ ನಮ್ಮ ಒಂದ್ ನಿಮಿಷ ಸರ್, ನೀವು ಅತಿ ಬುದ್ಧಿವಂತರಾಗಿ ಮಾತಾಡೋದು ಬೇಡ. ಯಾರು ಮಾತಾಡ್ತಿದ್ದೀರಾ ಅಂತ ನನಗೆ ಆಲ್ರೆಡಿ ಗೊತ್ತಾಯ್ತು, ಆಯ್ತಾ? ಈಗ ಒಂದು ಸಿ ಸಿ ನಂಬರ್ ನಾವು ಕೊಡ್ತೇವೆ, Bank of India bank of ಮಹಾರಾಷ್ಟ್ರಕ್ಕೆ ಹೋಗಿ ಆ ನಂಬರ್ ತಕೊಂಡು ನೀವು ಆ ಸಂಘದಲ್ಲಿ ಡೀಟೇಲ್ಸ್ ಎಷ್ಟಿದೆ, ಏನಿದೆ, ಇವ್ರ ಕಂತು ಬಾಕಿ ಎಷ್ಟಿದೆ ತೆಗ್ಸಿ ಬರ್ತದೆ.
ಹ್ಞೂ ಮೇಡಮ್ ಅವರೇ, ನೀವು ತಕ್ಕೊಡ್ ತಕ್ಕೊಡ್ಬೇಕಾಗಿರೋ ಕೆಲಸ ನಿಮ್ದು ಅದು. ನೀವು ಅದು ಸೇವಾ ಪ್ರತಿನಿಧಿಯ ಪ್ರಾಜೆಕ್ಟ್
ತರ್ಸ್ಕೊಡ್ಬೇಕಾಗಿದ್ದು ಹೌದು, ಇವ್ರು ಅನುಮಾನ ಇದ್ದವ್ರು ಬರ್ಬೇಕು ಸರ್ ಬ್ಯಾಂಕಿಗೆ.
ನಾವು
ಬ್ಯಾಂಕಿಗೆ ಬರ್ಲಿ, ನಾನು ಕೊಡ್ತೇನೆ. ಇಲ್ಲ ಅಷ್ಟು ಅನುಮಾನ ಇದ್ರೆ ಅವರು ಸಪ್ರೇಟ್ ಆಗಿ ಹೋಗಿ ಕೇಳ್ಕೊಳ್ಳಿ.
ಓ ಬ್ಯಾಂಕ್ ಮೇಡಮ್ ಅವರೇ ಮೇಡಮ್ ಅವರೇ
ನೀವು ಅದನ್ನೆಲ್ಲ ನೋಡಿ ಯೂಟ್ಯೂಬ್ ನೋಡಿ ಈ ತರ ಎಲ್ಲ ಮಾತಾಡೋದು ಸರಿಯಲ್ಲ. ನಾವೀಗ ಯೂಟ್ಯೂಬ್ ನೋಡಿ ಲೋನ್ ಕೊಡ್ಲಿಲ್ಲ, ಸಂಘ ನೋಡಿ ಲೋನ್ ಕೊಟ್ಟಿದ್ದು ಬ್ಯಾಂಕಿನವರು, ಹೌದಲ್ಲ?
ಓ ಮೇಡಮ್ ಅವರೇ, ಬ್ಯಾಂಕ್ ಸಾಲ ಕೊಟ್ಮೇಲೆ ಮೇಡಮ್ ಅವರೇ ಹಾ ಹೇಳಿ ಹೇಳಿ ಹಾ ಹೇಳಿ ಹೇಳಿ.
ನೀವು ಈ ತರ ಒಂದ್ ನಿಮಿಷ ಸರ, ನಾನೇ ಕೇಳಿ, ಇದು ನೀವು ಬೇರೆ ಫೈನಾನ್ಸ್ ಅಲ್ಲ, ಇದು ಗ್ರಾಮಾಭಿವೃದ್ಧಿ ಯೋಜ- ಯೋಜನೆ ಅಂದ್ರೆ ಬ್ಯಾಂಕ್ ಇದಕ್ಕೂ ಲಿಂಕ್ ಮಾಡಿ ಮಾತಾ ಮಾಡುವಂತದ್ದು.
ಹೌದು
ಕರೆಕ್ಟ್ ತಿಳ್ಕೊಂಡು ಮಾಹಿತಿ ಫಸ್ಟ್ ಕರೆಕ್ಟ್ ತಿಳ್ಕೊಂಡು ಮಾತಾಡಿ.
ಹೌದು ಹೌದು. ಆಯ್ತು, ಆ ಮಾಹಿತಿ ನಮಗೆ ಗೊತ್ತಿಲ್ಲ, ನೀವು ಹೇಳಿ ಮೇಡಮ್ ಅವರೇ.
ಮಾಹಿತಿ ತಿಳಿದೇನೆ ನೀವು ಬೇರೆ ಬೇರೆ ಸದಸ್ಯರಿಗೆಲ್ಲ ತಪ್ಪು ಮಾಹಿತಿ ಕೊಡ್ಬೇಡಿ ದಯವಿಟ್ಟು.
ಹ್ಮ್ ಮೇಡಮ್ ಅವರೇ, ನಾವು
ಮಾಹಿತಿ ಫಸ್ಟ್ ತಿಳ್ಕೊಳ್ಳಿ. ನಿಮಗೆ ಬಡ್ಡಿ ಚಾರ್ಟ್ ಬುಕ್ ಅಲ್ಲಿ ಇದೆ, ಎಷ್ಟು ಬಡ್ಡಿ ಬೀಳುತ್ತೆ ಅಂತ ಇದೆ, ಬ್ಯಾಂಕ್ ಇಂದ ಎಲ್ಲಾ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಅದು ಕೊಡಿ ಇದು ಕೊಡಿ, ನೀವು ಯಾವ್ದೋ ಯೂಟ್ಯೂಬ್ ನೋಡಿ ಸದಸ್ಯರಿಗೆ ತಪ್ಪು ಮಾಹಿತಿ ದಯವಿಟ್ಟು ಕೊಡ್ಬೇಡಿ ಸರ್. ನೀವು ಅಷ್ಟು ಇದ್ರೆ ಬನ್ನಿ, ಇಲ್ಲಿ ಬನ್ನಿ, ಬೆಳಗಾವಿಗೆ ಅವ್ರ ಮನೆಗ್ ಬನ್ನಿ, ನಿಮಗೆ ಏನ್ ಡೀಟೇಲ್ಸ್ ಬೇಕು ನಾನ್ ಕೊಡಿಸ್ತೇನೆ, ಆಯ್ತಾ?
ಸರಿ ಮೇಡಮ್ ಅವರೇ, ಮೇಡಮ್ ಅವರೇ ಮೇಡಮ್ ಅವರೇ ನಾವು ಬ್ಯಾ ಮೇಡಮ್ ಅವರೇ, ನೀವು ತಾಂಬಂದು ಮನೆಗೆ ಕೊಟ್ಬಿಡಿ. ಆ P R K bond L I C ಕೊಡ್ಬೇಕು
ಕೊಡೋದಿಲ್ಲ, ಯಾಕೆ ಕೊಡ್ಬೇಕು? ಅವ್ರಿಗೆ ಅನುಮಾನ ಇದೆಯಲ್ಲ, ನಾವು ಸಿ ಸಿ ನಂಬರ್ ಕೊಡ್ತೀವಿ, ಬ್ಯಾಂಕಿಗೆ ಹೋಗಿ ಅವ್ರು ವಿಚಾರಿಸ್ಲಿ, ಆಮೇಲೆ ಅವ್ರು ಮಾತಾಡ್ಲಿ, ಆಯ್ತಾ?
ನೀವು. ಮೇಡಮ್ ಅವರೇ, ನಾವು ಬ್ಯಾಂಕಲ್ಲಿ ಹೋದ್ರೆ ನಮ್ದು ಯಾವ ರೆಸ್ಪಾಂಡ್ ಬರಲ್ಲ ಮೇಡಮ್ ಅವರೇ.
ನೀವು ಈ ತರ ಎಲ್ಲ ತಪ್ಪು ಮಾತಾಡೋದು ಸರಿ ಇಲ್ಲ ಸರ್. ಸದಸ್ಯರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಇದನ್ನ ತಪ್ಪು ಮಾಹಿತಿ ಕೊಡ್ಬೇಡಿ.
ಮೇಡಮ್ ಅವರೇ, ಈಗ ಅವ್ರು ಕಟ್ಟಲ್ಲ ಅಂದ್ರೆ ನೀವು
ತಪ್ಪು ಮಾಹಿತಿ ಕೊಟ್ಟವ್ರ ಮೇಲೆ ನಾವು ಇದು ಹಾಕೋದು ರೂಲ್ಸ್ ಇದೆ, ಗೊತ್ತಿದ್ಯಾ?
ಆಯ್ತು, ಹಾ ಕೇಸ್ ಹಾಕಿ ಮೇಡಮ್ ಅವರೇ. ನಮ್ಮ ಹೆಸರು ಮೇಡಮ್ ಅವರೇ, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ, ಜ್ವಾಲಾಮುಖಿ ನ್ಯೂಸ್ನವರು ನಮ್ಮ ಮೇಲೆ ಕೇಸ್ ಹಾಕಿ ಆಯ್ತಾ?
ನ್ಯೂಸ್ ಹಾಕಿ ಸರ್, ನೀವ್ ಏನೇ ಮಾಡಿ ನ್ಯೂಸ್ಗೆ ಹಾಕಿ, ಎಲ್ಲಿಗಾರು ಹಾಕಿ, ಕರೆಕ್ಟ್ ಮಾಹಿತಿ ತಿಳ್ಕೊಂಡು ಹಾಕಿ.
ಹ್ಞೂ
ಮಾಹಿತಿ ತಿಳಿದೇನೆ ಯಾವ್ದು ಹಾಕ್ಬೇಡಿ.
ಹೌದು, ಮತ್ತೆ ಮಾಹಿತಿ ನೀವು ಕೊಡ್ರಲ್ಲ, ನೀವು ಮಾಹಿತಿ ಕೊಡ್ರಲ್ಲ ಮೇಡಮ್ ಅವರೇ.
ನಿಮಗೆ ಏನ್ ಡೀಟೇಲ್ಸ್ ಬೇಕು ನಾನ್ ಕೊಡ್ತೇನೆ, ಬನ್ನಿ. ನಿಮಗೆ ಯಾವ ಡೀಟೇಲ್ಸ್ ಬೇಕು ನಾನ್ ಕೊಡ್ತೇನೆ, ನಾನ್ ಕೊಡ್ಸೋದಲ್ಲ, ಎಲ್ಲ ಮಾಹಿತಿ ನಾನ್ ಕೊಡ್ತೇನೆ.
ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಿ ಮೇಡಮ್ ಅವರೇ, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಿ, ನೀವು ತಂದು ಕೊಡಿ, ದುಡ್ಡು ಕೊಡಿರೋ ನೀವು ತಾನೇ ಮೇಡಮ್ ಅವರೇ.
ಅದ ಬಿಟ್ಟು ತಪ್ಪು ಮಾಹಿತಿ ಸದಸ್ಯರಿಗೆ ಯಾವುದೇ ಕಾರಣಕ್ಕೂ ಕೊಡ್ಬೇಡಿ, ಆಯ್ತಾ?
ಮೇಡಮ್ ಮೇಡಮ್ ಅವರೇ, ಸಾಲ ಕೊಟ್ಟಿದ್ದು ನೀವಲ್ವಾ?
ನೀವು ತಪ್ಪು ಮಾಹಿತಿ ಕೊಡ್ಬೇಡಿ ಸರ, ದಯವಿಟ್ಟು ಹೇಳ್ತೇನೆ. ತಪ್ಪು ಮಾಹಿತಿ ಕೊಟ್ರೆ ಅವರು ದಾರಿ ತಪ್ತಾರೆ, ಸಂಘದವ್ರಿಗೂ ದಾರಿ ಕೊಡ್.
ಮೇಡಮ್ ಅವರೇ, ನಾ ಏನ್ ತಪ್ಪು ಮಾಹಿತಿ ಕೊಡ್ತಾ ಇದ್ದೀನಿ? ತಪ್ಪು ಮಾಹಿತಿ
ಒಂದ್ ನಿಮಿಷ, ನಿಮಗೆ ಪೇಪರ್ ಎಲ್ಲ ಬಂದಿದೆ, ನೀವು ನ್ಯೂಸ್ ನೋಡಿದಿರಿ, ಪೇಪರ್ ನೋಡಿದಿರಿ, ಏನಂತ ಇದೆ?
ಹೌದು ಮೇಡಮ್, ಅದೇ ಮೇಡಮ್ ಅವರೇ,
ಸಂಘದಲ್ಲಿ ಕೊಟ್ಟಂತ ಲೋನು ಸಂಘದ ಸದಸ್ಯರೇ ಜವಾಬ್ದಾರರು, ಗೊತ್ತಿದೆಯಲ್ಲ? ಇದು ಸಂಘ, ಫೈನಾನ್ಸ್ ಅಲ್ಲ, ಸಂಘ ಇದು.
ಮೇಡಮ್ ಅವರೇ ನೀವು ಬರ್ಕೊಂಡಿರೋದು ಮೇಡಮ್ ಅವರೇ, ನಿಮ್ಮ ಬುಕ್ಕದಲ್ಲಿ ಬರ್ಕೊಂಡಿರ್ತಕ್ಕಂಥದ್ದು ಅದು ಮಾಹಿತಿ ಅಲ್ಲ ಅದು.
ಹೌದು, ಗುಂಪಿನವರಿಗೆ ಒಬ್ರು ಬರಸ್ಲಿಲ್ಲ ಅಂದ್ರೆ ಎಲ್ಲಾರು ಬರಸ್ಬೇಕು. ಆದ್ರೆ ಇವರು ತುಂಬಾವರೇ ತಪ್ಪು ಮಾಡಿದ್ರು, ಯಾರನ್ನ ಕೇಳ್ಬೇಕು ಸರ? ಯಾರನ್ನ ಕೇಳ್ಬೇಕು ಹೇಳಿ?
ಮೇಡಮ್ ಅವರೇ, ತುಂಬಾ ತಪ್ಪು ಮಾಡಿದ್ರಿ, ನೀವೇನ್ ಮಾಡ್ಬೇಕು? ನೀವು ಕಾನೂನು ಪ್ರಕಾರ ಯಾಕೆ ಯಾಕೆ ಆಕ್ಷನ್ ತಗೊಂತಾ ಇಲ್ಲ ನೀವು?
ಕಾನೂನ್ ಪ್ರಕಾರ ಆಕ್ಷನ್ ತಗೋಬಹುದು. ಹತ್ತು ಜನ ಬಂದು ಕೋರ್ಟ್ ಅಲ್ಲಿ ನಿಲ್ತಾರ?
ಹೌದು, ನಿಲ್ತಾರೆ. ಈಗ ಯಾರು ಕಟ್ತಾ ಕಟ್ತಾ ಇಲ್ವಾ ಮೇಡಮ್ ಅವರೇ?
ಒಂದ್ ನಿಮಿಷ ಸರ, ನೀವ್ ಹೇಳ್ತೀರಿ ನಿಮ್ಮ ಹತ್ರ ದುಡ್ಡಿದೆ, ನೀವು ಬಂದು ನಿಲ್ತೀರಿ.
ಯಾರು ಕಟ್ತಾ ಇಲ್ವಾ
ಅವ್ರಿಗೆ ಕಂತು ಕಟ್ಟಕ್ಕೆ ಕಷ್ಟ ಇದೆ, ಕೋರ್ಟಿಗೆ ಬಂದು ನಿಲ್ಲುವಷ್ಟು ತಾಕತ್ ಇದೆಯಾ ಅವ್ರಿಗೆ?
ಮೇಡಮ್ ಅವರೇ? ಮೇಡ ತಾಕತ್ತಿದೆ ಮೇಡಮ್ ಅವರೇ, ಇದೆ ತಾಕತ್ತಿದೆ.
ಒಂದ್ ನಿಮಿಷ ಸರ, ಎಲ್ಲ ಕೂಲಿ ಮಾಡೋ ಜನಕ್ಕೆ ನಾವು ಲೋನ್ ಕೊಟ್ಟಿರೋದು, ಅರ್ಥ ಮಾಡ್ಕೊಳ್ಳಿ.
ಹೌದು ಮೇಡಮ್ ಅವರೇ, ಇದೇ ಬಂಡವಾಳ ತಾನೇ ನಿಮ್ದು, ಕೂಲಿ ಜನಗಳ ಬಂಡವಾಳ ತಾನೇ ನಿಮ್ದು.
ನೀವು ನೀವು ನ್ಯೂಸ್ನವರಾಗಿ ಇಲ್ಲ ಪೊಲೀಸ್ನವರಾಗಿ ಯಾರಾದ್ರೂ ಆಗಿ ಕರೆಕ್ಟ್ ಮಾಹಿತಿ ತಿಳ್ಕೊಂಡು ಸದಸ್ಯರಿಗೆ ಮಾಹಿತಿ ಕೊಡಿ ಸರ್.
ಹ್ಮ್ ಹ್ಞೂ ಮೇಡಮ್ ಅವರೇ, ಮಾಹಿತಿ ತಿಳ್ಕೊಂಡೆ ನಿಮ್ಗೆ ಕೇಳ್ತಾ ಇರೋದು ಇವಾಗ.
ಮಾಹಿತಿ ಗೊತ್ತಿಲ್ಲದೆ ನೀವೇನು ಮಾತಾಡ್ಬೇಡಿ, ಮಾಹಿತಿ ಗೊತ್ತಿಲ್ಲದೆ ನೀವೇನು ಮಾತಾಡ್ಬೇಡಿ, ಆಯ್ತಾ?
ಹೌದು ಮೇಡಮ್ ಅವರೇ, ನಮಗೆ ಮಾಹಿತಿ ಗೊತ್ತಿಲ್ಲಲ್ವಾ
ನೀವು ಅಲ್ಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ಫೋನ್ ಮಾಡಿ ಮಾತಾಡೋದಲ್ಲ, ಇಲ್ಲಿ ಬನ್ನಿ, ನಿಮಗೆ ಏನ್ ಡೀಟೇಲ್ಸ್ ಬೇಕು ನಾನ್ ಕೊಡ್ತೇನೆ.
ಮೇಡಮ್ ಅವರೇ? ನೀವು ಅಲ್ಲಿ ಅವ್ರಿಗೆ
ಇಲ್ವಾ ನಾನ್ ಡೀಟೇಲ್ಸ್ ನಿಮಗೆ ಕೊಡ್ಲಿಲ್ವಾ, ನೀವು ಆಮೇಲೆ ಏನ್ ಕ್ರಮ ತಗೋತೀರಿ ತಗೊಳ್ಳಿ, ನಾನು ಒಪ್ತೀನಿ ಅದಕ್ಕೆ. ನೀವು ಸುಮ್ನೆ ತಪ್ಪು ಮಾಹಿತಿ ತಿಳ್ಕೊಂಡು ಯೂಟ್ಯೂಬ್ ನೋಡಿ ಅದು ಮಾಡಿ ಇದು ಮಾಡಿ ಏನು ಮಾಡ್ಬೇಡಿ.
ಅದೇ ಡೀಟೇಲ್ಸ್ ಕೊಡಿ ಅಂತ ಕೇಳ್ತಾ ಇರೋದು, ತಪ್ಪು ಮಾಹಿತಿ ಅಲ್ಲ ಮೇಡಮ್ ಅವರೇ.
ಇಲ್ಲಿ ಕಂತು ಕಟ್ಟಬೇಕು, ಕಟ್ಲೇಬೇಕು, ಅದು ಹತ್ತು ವರ್ಷ ಆಗ್ಲಿ ಅವ್ರು ಕಟ್ಲೇಬೇಕು.
ನೀವು ಮೇಡಮ್ ಅವರೇ, ಅವರು ಮೇಡಮ್ ಅವರೇ
ಯಾಕೆಂದ್ರೆ ಸಂಘದವ್ರಿಗೆ ಹತ್ತು ಜನಕ್ಕೆ ತೊಂದರೆ ಕೊಡೋದಲ್ಲ ಸರ್. ಒಬ್ರು ಮಾಡಿರೋ ತಪ್ಪಿಗೆ ಸಂಘದವರು ಸಫರ್ ಪಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ಅವರೇ ಮೇಡಮ್ ಮೇಡಮ್ ಅವರೇ, ನೀವು ಕಾಲ್ ಕಟ್ ಮಾಡ್ತಾನೆ ಕಟ್ ಮಾಡಲ್ಲ, ಸ್ವಲ್ಪ ನಾವ್ ಹೇಳೋದು ತಿಳ್ಕೊಳ್ಳಿ ಮೇಡಮ್
ಒಂದ್ ನಿಮಿಷ ಸರ್, ಕಟ್ ಮಾಡೋದಿಲ್ಲ ನಾನು ಅಷ್ಟೇ. ನೀವು ಅಷ್ಟು ಮಾಹಿತಿ ಬೇಕಾ ಬನ್ನಿ, ನಿಮಗೆ ಏನು ಮಾಹಿತಿ ಬೇಕು ನಾನು ಕೊಡ್ತೇನೆ, ನಾನ್ ಕೊಡ್ತೇನೆ.
ಮೇಡಮ್ ಅವರೇ, ನಾವು ಬರ್ ಅಲ್ಲ ಮೇಡಮ್ ಅವರೇ ಬರ್ತೀನಿ.
ಅದು ಬಿಟ್ಟು ಸಂಘದ ಸದಸ್ಯರಿಗೆ, ಮೆಂಬರಿಗೆ ತಪ್ಪು ಮಾಹಿತಿ, ತಪ್ಪು ತಿಳುವಳಿಕೆ ಯಾವತ್ತೂ ಕೊಡ್ಬೇಡಿ ಸರ್. ಯಾಕಂದ್ರೆ ನೀವು ಬುದ್ಧಿವಂತರಂತ ನಾನು ತಿಳಿದಿದ್ದೇನೆ.
ತಪ್ಪು ಮೇಡಮ್ ಅವರೇ, ತಪ್ಪು ಅಲ್ಲ
ಯಾಕೆಂದ್ರೆ ಒಬ್ಬರಿಂದ ಹತ್ತು ಜನಕ್ಕೆ ತೊಂದರೆ ಆಗ್ಬಾರ್ದು, ಆಯ್ತಾ?
ಮೇಡಮ್ ಅವರೇ, ತೊಂದರೆ ಮಾಡ್ತಿರೋದು ನಾವಲ್ಲ
ಹತ್ತು ಜನಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬಾರ್ದು ಸರ್. ನಮ್ಮಿಂದ ಆದ್ರೆ ಹೆಲ್ಪ್ ಮಾಡ್ಬೇಕು, ಇಲ್ವಾ ತಪ್ಪು ಮಾಡ್ಬಾರ್ದು.
ಮೇಡಮ್ ಅವರೇ.
ಈ ತರ ತಪ್ಪು ಮಾಹಿತಿ ಕೊಟ್ಟು ನೀವು ಅವ್ರನ್ನ ದಾರಿ ತಪ್ಪಿಸಂತ ಕೆಲಸ ಮಾಡ್ಬೇಡಿ, ಆಯ್ತಾ?
ತಪ್ಪು ಮಾಹಿತಿ ಮೇಡಮ್ ಅವರೇ, ನಾ ಕೇಳ್ತಿರೋದೇನು, ನೀವ್ ಹೇಳ್ತಿರೋದೇನು, ಒಂದಕ್ಕೂ ಒಂದು ಸಂಬಂಧನೇ ಇಲ್ಲ.
ನಾನ್ ಅದನ್ನೇ ಹೇಳ್ತಿರೋದು. ನಾವು ಸಂಘಕ್ಕೆ ಲೋನ್ ಕೊಟ್ಟಿದೀವಿ, ಸಂಘದಿಂದ ಸದಸ್ಯರಿಗೆ ಲೋನ್ ಕೊಟ್ಟಿದೆ, ಹೌದಲ್ಲ? ಬ್ಯಾಂಕಿನಿಂದಾನೇ, ಯಾವ್ದು ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದಾನೇ ಲೋನ್ ಕೊಟ್ಟಿರೋದು.
ಹೌದು ಮೇಡಮ್ ಅವರೇ, ನೀವು ಯಾವ ಬ್ಯಾಂಕಿನ ಕೊಡಿ, ನಾವು ಬೇಡ ಅಂತ ಹೇಳ್ತಿಲ್ಲ ಬ್ಯಾಂಕಿಂದು.
ನಿಮಗೆ ನಂಬರ್ ಬೇಕಂದ್ರೆ ನಾನು ವಾಟ್ಸಪ್ ಮಾಡ್ತೇನೆ ನಿಮಗೆ, ಅದನ್ನ ಹೋಗಿ ಚೆಕ್ ಮಾಡಿಸಿ. ಅಲ್ಲಿ ಇದೆಯಾ ಇಲ್ವಾ ಆಮೇಲೆ ನೋಡಿ, ಬ್ಯಾಂಕಿನಿಂದ ಲೋನ್ ಕೊಟ್ಟಿದಾರಾ ಇಲ್ವಾ ಆಮೇಲೆ ಮಾತಾಡಿ.
ಮೇಡಮ್ ಅವರೇ,
ಅದು ಬಿಟ್ಟು ಸಂಘದ ಸದಸ್ಯರಿಗೆ ಯಾವುದೇ ಕಾರಣಕ್ಕೂ ನೀವು ದಾರಿ ತಪ್ಪಿಸೋಂತ ಕೆಲಸ ಮಾಡಬೇಡಿ, ಆಯ್ತಾ?
ಮೇಡಮ್ ಅವರೇ, ಮೇಡಮ್ ಅವರೇ, ದಾರಿ ತಪ್ಸ್ತಾ ಇರೋದು ನೀವು. ನೀವು ಈಗ ಅವ್ರು ಸರಿ ಆಯ್ತು
ಆ ದಾರಿ ತಪ್ಪಿಸ್ತಾ ಇರೋದು ನೀವು ಸರ್. ಈ ತರ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟವ್ರಿಗೆ ದಾರಿ ತಪ್ಪಿಸ್ಬೇಡಿ, ಆಯ್ತಾ?
ಮೇಡಮ್ ಅವರೇ, ಸುಳ್ಳು ಮಾಹಿತಿ ಅಂತ ನೀವ್ ಹೇಳ್ತಾ ಇದೀರಲ್ಲ,
ನೀವು ನ್ಯೂಸ್ ಆಗಿರಿ ಇಲ್ಲ ಯಾರಾದ್ರೂ ಆಗಿರಿ, ಅದ್ ನನಗೆ ಬೇಕಾಗಿಲ್ಲ. ಆದ್ರೆ ಕರೆಕ್ಟ್ ನೀವು ಮಾಹಿತಿ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಅವ್ರಿಗೆ ಹೇಳಿ, ಆಯ್ತಾ?
ಮಾತಾಡಿ ಮುಗಿತಾ? ಇನ್ನೇನಾದ್ರು ಇದೆಯಾ ಮೇಡಮ್ ಅವರೇ ಹೇಳೋದು? ಹಲೋ ಸರ್, ಏನ್ರಿ ಸರ್ ಅವ್ರು ಕಟ್ಟೆ ಮಾಡ್ಬಿಟ್ರು, ಮತ್ತೆ ನೀವು ಫೋನ್ ಮಾಡಿ ನೀವು ಎತ್ತಂಗಿಲ್ಲ.
ಹಲೋ ರೀ ಸರ್. ಕಟ್ ಮಾಡಿದ್ರಿ ಫೋನ್ ಮಾತಾಡಕ್ ಕೊಡಕತ್ತಿಲ್ರಿ. ಏನ್ ಬಾಳ ಬಾಳ ಚಿರಾಡಿದ್ರಿ ಅವ್ರ.
ಅಲ್ಲ ಚೀರಾಡ್ಲಿ, ಅಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡಿರಿಲ್ಲ
ವಿಡಿಯೋ ಮಾಡಕ್ ಫೋನ ಕೊಡ್ಲಿಲ್ಲ ಅವ್ರ. ಇನ್ನೊಬ್ರು ಅವ್ರು ದೊಡ್ಡವ್ರ ಇದ್ರ ನಮ್ ಕಡೆ, ಅವ್ರ ಫೋನ್ ಕಸ್ಕೊಂಡ್ರಿ ಯಾರಿಗ್ ಮಾಡ್ಬೇಡ ಅಂತೇಳಿ. ಆ ವಿಡಿಯೋ
ಅಲ್ಲ ರೀ, ಅವ್ರು ಕರೆಕ್ಟ್ ಲೀಗಲ್ ಇದ್ರೆ ರೆಕಾರ್ಡ್ ಮಾಡೋಕ್ಕೂ ಬಿಡ್ಬೇಕು, ಫೋನನ್ನ ಮಾತಾಡ್ಬೇಕಲ್ಲ. ಅರ್ಧ ಅರ್ಧ ಬರ್ಧ ಕಟ್ ಮಾಡಿದ್ರೆ.
ಏ ಅಷ್ಟ ಕೇಳ್ತಾ ಇಲ್ರಿ, ಕಟ್ಲೇಬೇಕು ನೀವು, ಬೇಕಾದವ್ರಿಗೆ ಕರ್ಕೊಂಬರ್ರಿ, ಬೇಕಾದವ್ರಿಗೆ ಹೇಳಿದ್ರಿ ನೀವು ಕಟ್ಲೇಬೇಕು, ಎನಿ ಕಂಡೀಷನ್ ಕಟ್ಬೇಕು.
ಹ್ಮ್ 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 ಹ್ಮ್
ಹಾ, ಎನಿ ಕಂಡೀಷನ್ ಯಾರ ಅವ್ರಿಗೆ ಕರ್ಸ್ರಿ, ನಾ ಏನ್ ಬೇಕು ನಿಮ್ಗ ಸ್ಟೇಟ್ಮೆಂಟ್ ನಾ ಕೊಡ್ತೀನಿ ಅಂತ ಅಂತಾರ್ರಿ ಅವ್ರು.
ಹ್ಮ್ ಸ್ಟೇಟ್ಮೆಂಟ್ ಕೊಟ್ರೆ ಕಟ್ಟಲ್ಲ. Statement P R K bond
ಹಾ
ಅಣ್ಣ, ನಮ್ ಇಡೀ ರಾಜ್ಯ ತುಂಬಾ ಕೊಟ್ಟಿಲ್ಲ, ನಿನಗೆ ಕೊಟ್ಟರೆ ಕಟ್ಟಣ ಅಂತ ಯಾವ್ದು ಸಾಲ ನಿನ್ನ ಹೆಸ್ರಿಗೆ ಇರ್ಬೇಕಲ್ಲ.
ಹೌದ್ರಿ.
ಹ್ಮ್ ಹೌದಲ್ಲ ಅಣ್ಣ, ಅದಕ್ಕೆ ಯಾಕಣ್ಣ ಯೋಚನೆ ಮಾಡ್ತೀನಿ ನೀನು? ನೋಟಿಸ್ ಕಳಿಸ್ತಾ ಕಟ್ಟಕ್ಕಾಗಲ್ಲ, ನೋಟಿಸ್ ಕಳಿಸ್ಲ ಅವರು.
ಇಲ್ಲ ಕೇಸ್ ಮಾಡ್ತನಂತಾರಣ್ಣ.
ಹಾ ಮಾಡ್ಲಿ ಅಣ್ಣ, ಒಳ್ಳೇದು ಮಾಡ್ಲಿ.
ಕೇಸ್ ಮಾಡ್ತನಂದ್ರ ಮಾಡ್ಕೋಗ್ರಿ ಅಂದ್ರಿ ನಾನು.
ಓ ಒಳ್ಳೆ ಕೆಲಸ. ಏನ್ ಸಿವಿಲ್ ಕೇಸ್ ಮಾಡ್ತಾರಾ? ಅದು ಹಾಕ್ಲಿ, ನಾವು ಕೊಟ್ಟು ಕಟ್ಟ ಹಚ್ಬಿಟ್ರೆ ನಮ್ಮ ಸಾಲ ಅಲ್ಲಿದ್ರೆ.
ಏನ್ ನಿಮ್ ನಿಮ್ಮ ಹತ್ತು ಜನ ಹತ್ತು ಜನ ಅದಾರ, ಹತ್ತು ಜನದ ಮೇಲೆ ಕೇಸ್ ಹಾಕ್ತೀನಿ, ಕೋರ್ಟಿಗೆ ಓಡಾಡ್ಬೇಕು ನೋಡ್ ಅಂತಾರ್ರಿ ಅವ್ರು.
ಹ್ಞೂ ಆಯ್ತು, ಓಡಾಡ್ತೀವ್ರಿ, ಅಲ್ಲೇ ಕಟ್ತೀವಿ ಅಂತ ಹೇಳ್ರಿ. ಎದ್ರ ಎದ್ರ ಅಣ್ಣ, ನೀವೆಲ್ಲೇ ತಗೊಂಡ್ ಎದುರಿಸ್ತಾರೋ ಅಲ್ಲೇ ತಗೊಂಡ್ ಎದುರಿಸ್ತಾರ ಅವರು. ಹ್ಮ್
ಹೌದು
ಅಣ್ಣ, ಯಾವ್ದಕ್ಕೆ ಎದ್ರಿ ಹೆದರಿಕೆ ಮಾಡಕ್ ಹೋಗ್ಬೇಡಣ್ಣ, ಅವ್ರ ಹತ್ರ ದಾಖಲಾತಿನೇ ಇಲ್ಲ.
ಇದೇ ಅಂತಾರ್ರಿ ಅವ್ರು.
ಸರಿ ಇದ್ರೆ ನನಗೆ ವಾಟ್ ಅಣ್ಣ ವಾಟ್ಸಪ್ ತಾಮನ್ ಕೊಡ್ತಾರಲ್ಲ ನಿಮಗೆ, ನನಗೆ ವಾಟ್ಸಪ್ ಹಾಕಣ.
ಹಾ ರೀ.
ನಾನೀಗ ಒಂದು ನೂರ ಇಪ್ಪತ್ತು ವಿಡಿಯೋ, ನೂರ ಮೂವ ನೂರ ಚಿಲ್ಲರೆ ವಿಡಿಯೋ ಮಾಡಿದ್ದೀನಿ.
ಹೌದ್ರಿ.
ಒಂದ್ ಒಬ್ರು ದಾಖಲಾತಿ ಕೊಟ್ಟೇ ಇಲ್ಲ, ನನಗೂ ಕೊಟ್ಟೇ ಇಲ್ಲ.
ಹೌದು.
ಹಾಂ, ಬರೇ ಬರೇ ಕೊಡ್ತೀವಿ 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 ಉಳಿದ ತಗೊಂಡು ಹೋಗ್ತಾ ಇದಾರೆ. ಇನ್ನು ನಾವು ಹೋಗಿ ಬ್ಯಾಂಕಿಂದ ಸಾ ದಾಖಲೆ ತಗೊಂಬಂದ್ರೆ ಸಾಲ ಮನ್ನಾಗಿದೆ ಅಣ್ಣ. ನಿಮ್ದು ಬ್ಯಾಂಕ್ ಪಕ್ಕ ಇದೆ, ಪಕ್ಕ ಇದೆ ಅಲ್ಲಿ ಪಕ್ಕದಲ್ಲಿ?
ಇಲ್ರಿ, ದೂರ ಐತ್ರಿ.
ಹ್ಮ್ ದೂರ ಆಯ್ತಾ ನೋಡ್ರಿ.
ಹ್ಮ್.
ಅಕಸ್ಮಾತ್ ಹೋಗಕ್ಕಾದ್ರೆ ನಿಮ್ ಸಂಘದ ನಂಬರ್ ಹೇಳಿ, ಸಿ ಸಿ ಅಕೌಂಟ್ ನಂಬರ್ ಹೇಳಿ, ಸ್ಟೇಟ್ಮೆಂಟ್ ತಗೊಂಡ್ ಬಂದ್ರೆ ಅದ್ರಲ್ಲಿ ಸಾಲನೇ ಇರೋದಿಲ್ಲ.
ಹಾ ರೀ.
ಇಲ್ಲೆಲ್ಲ ತಗೊಂಬಂದಿರಣ್ಣ, ತಾಮ್ ಹ್ಞೂ ಸುಳ್ಯದಾಗೆಲ್ಲ ತಗೊಂಬಂದಿರ, ಸಾಲ ಮನ್ನಾಗಿದೆ.
ಹೋಗಿ
ಅವರು ಧರ್ಮಸ್ಥಳ ಸಂಘದಿಂದನೇ ನಮಗೆ ದುಡ್ಡು ಬರಬೇಕಾಗಿರೋದು, ಅವ್ರಿಗೆ ಹೋಗಂಥದ್ದು ಯಾವುದೂ ಇಲ್ಲ. ಆರೂವರೆ ಲಕ್ಷ ಹೆಂಡತಿ ಹೆಸರಲ್ಲಿ ಮೂರು ಲಕ್ಷ, ಇನ್ನೊಬ್ಬರ ಹೆಸರಲ್ಲಿ ಮೂರು ಲಕ್ಷ, ಗಂಡ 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 ಹೆಂಡತಿ ಇಬ್ಬರ ಹೆಸರಲ್ಲಿ ಸಿ ಡಿ ಬಿ ಲೋನು ಅದಿದಂತ ತಗೊಂಡಿದ್ದಾರೆ.
ಹಾ ರೀ.
ಆ ಸಾಲ ಅಲ್ಲಿ ಚೆಕ್ ಮಾಡ್ಸಕ್ ಹೋದ್ರೆ ಒಂದ್ ರೂಪಾಯಿನೂ ಸಾಲ ಇಲ್ಲ ಇವರಿಗೆ.
ಹಾ.
ನಿಮಗೆ ಬರ್ಬೇಕ್ರಿ, ನಿಮ್ ಸಾಲ ಮನ್ನಾಗತ್ತೆ ನೋಡ್ರಿ ಮಾರ್ಚ್ ತಿಂಗಳಲ್ಲಿ ಅಂತ ಹೇಳ್ತಾರೆ.
ಹಾ ಹಾ.
ಹಾ, ನಿಮ್ದು ಯಾಕಣ್ಣ ಮನ್ನಾಗಿಲ್ಲ? ನೀವು ಅದೇ ಸಂಘದಲ್ಲಿ ಇರೋದು, ನೀವು ಬೇರೆ ಸಂಘದಲ್ಲಿ ಇದ್ದೀರಾ?
ಹ್ಮ್ ಅದ್ರಾಗ ಅದಾರಲ್ಲ ಮತ್ತೆ.
ಹ್ಮ್ ಮತ್ತೆ ಯಾಕೆ ಟೆನ್ಷನ್ ತಗೊಂತೀರಣ್ಣ? ಟೆನ್ಷನ್ ತಗೋಬೇಡ್ರಿ, ಏನು ಅದಕ್ಕೆ ಹೋಗ್ಬೇಡ್ರಿ. ಹಾಂ, ಕಂಪ್ಲೇಂಟ್ ಅನ್ನ ಮಾಡ್ಲಿ, ಏನ ಮಾಡ್ಲಿ ಅಣ್ಣ.
ಹ್ಮ್.
ಹಾ, ಅವ್ರು ಅವ್ರು ಮಾತಾಡಿದ್ದು ಐತೆ, ನೀವು ಮಾತಾಡಿದ್ದು ಐತೆ, ಎಲ್ಲ ಯೂಟ್ಯೂಬಲ್ಲಿ ಹಾಕ್ತೀನಿ ಅಣ್ಣ. ಏನು ಯೋಚನೆ ಮಾಡಕ್ ಹೋಗ್ಬೇಡ. ನಿನಗೆ ನೋಟಿಸ್ ಬಂದ್ರೆ ನನಗೆ ಕಳ್ಸೋಣ, ನಾನು ಲಾಯರ್ ಕೊಡ್ತೀನಿ ನಿಮಗೆ, ಆಯ್ತಾ?
ಆಯ್ತು.
ಒಂದ್ ರೂಪಾಯಿನೂ ಕಟ್ ಕೊಡಕ್ ಹೋಗ್ಬೇಡ್ರಿ ನೀವು. ಲಾಯರ್ ಲಾಯರ್ ಫೀಸ್ ನಾನು ನೋಡ್ಕೊಂತೀನಿ, ಆಯ್ತಾ? ಇನ್ನೇ ಇನ್ನೇ ಇನ್ನೇನು ಭರವಸೆ ಕೊಡ್ಬೇಕಪ್ಪ ನಿಮಗೆ?
ಓಕೆ. ಆಯ್ತು, ಮತ್ತೆ ಯಾರೋ ಸರ್ನ ಕರ್ಕೊಂಡ್ ಬಂದಾರಂತಣ್ಣ, ಸ್ವಲ್ಪ ಹೋಗಿ ನೋಡ್ತೀನಿ ತಗೋಣ, ಫೋನ್ ಮಾಡಕತ್ತಾರ.
ಹ್ಞೂ ಸರಿ ಆಯ್ತು, ಅಲ್ಲಿಗೆ ಹೋಗ್ರಿ. ನಿಮ್ಗೆ ಮಾತಾಡೋಕ್ಕಾಗಲ್ಲ ಫೋನ್ ಮಾಡ್ಕೊಡ್ರಿ, ಮಾತಾಡ್ತೀನಿ ನಾನು. ವಿಡಿಯೋ ಮಾಡ್ಕೊಳ್ಳೋಣ, ಮೊಬೈಲ್ ನಿಮ್ಗೆ ಜೋಬಾಗ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳಿ.
ಸರಿ ಸರಿ ಸರ್.
ನಿನ್ನ ಮೊಬೈಲು ನಿಮ್ಮ ಹತ್ರ ಅವ್ರು ಬಂದಿರೋದು, ಅವ್ರ ಮನೆ ಹತ್ರ ನೀವು ಹೋಗಿಲ್ಲಲ್ಲ.
ಓಕೆ ಓಕೆ.
ನಿಮಗೆ ಬೇಕಲ್ಲ ಇವಾಗ ದಾಖಲಾತಿ ಬೇಕು.
ಹೌದೌದು.
ನೀವು ಯಾವ ಜನ ನೀವು?
ನಾವು ಎಸ್ ಸಿ ರೀ, ಅಂಬೇಡ್ಕರ್ ಜನ.
ಮತ್ತೆ ಅಲ್ರಿ ಅಲ್ಲ ರೀ, ಮತ್ತೆ ನಿಮ್ ದಲಿತರ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಆಗ್ತಿರೋದು. ಮೊನ್ನೆ ಒಂದು ಎಫ್ ಐ ಆರ್ ಮಾಡಿಸಿ ನಾನು ತುರುವೇಕೆರೆಯಲ್ಲಿ, ನೀವ್ ಯಾಕ್ರಿ ಎದುರ್ಕಂತೀರಿ?
ಹಾ.
ಸಂದೇಶ ನಂಬರ್ ಏನೋ ಕೊಡ್ಬೇಕಾ? ಹಾ, ಅವ್ರು ಬೇಕಾದ್ರೆ ಹೆಲ್ಪ್ ಮಾಡ್ತಾರೆ ನಿಮಗೆ.
ಇಲ್ಲ, ಒಂದ್ ಅವ್ರ ಏನಂತಾರ ನೋಡ್ತೀನಿ ತಡ್ರಿ ನಾನು.
ಯಾಕೆ ಹಾ, ಅಲ್ಲ ನೀವೇನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀರಿ, ಬಟ್ ನಮಗೆ ಟೈಮ್ ಬೇಕು, ಒಂದು ದಾಖಲಾತಿ ಬೇಕಂತ ಕೇಳ್ತಿರೋದು.
ಹಾ ರೀ.
ಕೇಸ್ ಮಾಡ್ತಾರ ಮಾಡ್ಲಿ ಹೇಳ್ರಿ, ನೋಡ್ಕೊಂಬಂದಂತೆ.
ಹೌದು.
ಅಣ್ಣ ಹೆದರ್ಕೋಬೇಡ, ನಿಮ್ಮಿಂದ ನಾವೆಲ್ಲ ಇದೀವಿ, ಆಯ್ತಾ?
ಆಯ್ತು ಆಯ್ತು.
ಹಾ ಸರಿ ಅಣ್ಣ, ಓಕೆ ಅಣ್ಣ. ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡೋಣ, ನಾಳೆಗೆ ಹಾಕ್ತೀನಿ ಅಣ್ಣ. ಇವತ್ತು ಸ್ವಲ್ಪ ಬಿಜಿ ಇದ್ದೀನಿ, ನಾಳೆಗೆ ಹಾಕ್ತೀನಿ. ಹಾಂ ಹ್ಞೂ ಸರಿ ಅಣ್ಣ, ಸರಿ.
ಓಕೆ, ಆಯ್ತು ಆಯ್ತು.